ಭಾರತದಲ್ಲಿ ಸದ್ಯಕ್ಕೆ ಇಪ್ಪತ್ತೇಳು ಸಾರ್ವಜನಿಕ ವಲಯದ ಬ್ಯಾಂಕ್ಗಳಿವೆ. ಅವುಗಳಲ್ಲಿ ಹತ್ತೊಂಬತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು, ಸ್ಟೇಟ್ ಬ್ಯಾಂಕ್ ಮತ್ತು ಅದರ ಸಹವರ್ತಿಗಳಾಗಿರುವ ಐದು ಬ್ಯಾಂಕ್ಗಳು, ಐಡಿಬಿಐ ಮತ್ತು ಭಾರತೀಯ ಮಹಿಳಾ ಬ್ಯಾಂಕ್ ಸೇರಿದೆ. ಅವುಗಳ ಜೊತೆಗೆ ಸುಮಾರು ನೂರು ಕಮರ್ಷಿಯಲ್ ಬ್ಯಾಂಕ್ಗಳು, ಖಾಸಗಿ ವಲಯದ ಬ್ಯಾಂಕ್ಗಳು ಮತ್ತು ವಿದೇಶಿ ಬ್ಯಾಂಕ್ಗಳು ಕೂಡ ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಆದರೆ ಭಾರತದ ನೂರ ಇಪ್ಪತ್ತು ಕೋಟಿಗೂ ಹೆಚ್ಚಿನ ಜನಸಂಖ್ಯೆಗೆ ಇಷ್ಟರ ಮಟ್ಟಿಗಿನ ಸಂಖ್ಯೆಯ ಬ್ಯಾಂಕ್ಗಳು ಹೆಚ್ಚೇನೂ ಅಲ್ಲ. ಭಾರತದ ಜನರ ಆರ್ಥಿಕ ಶ್ರೇಣಿಯಲ್ಲಿ ಬಡವರ್ಗ, ಮಧ್ಯಮ ವರ್ಗ ಮತ್ತು ಶ್ರೀಮಂತ ವರ್ಗಗಳ ಜನರಿದ್ದಾರೆ. ಮಧ್ಯಮ ವರ್ಗದಲ್ಲಿ ಕೆಳಮಧ್ಯಮ ವರ್ಗ ಮತ್ತು ಮೇಲ್ಮಧ್ಯಮ ವರ್ಗಗಳಿವೆ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ನಂತರದ ದಿನಗಳಿಂದಲೂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಬಡವರ್ಗದವರ ಅಭಿವೃದ್ಧಿ ಮತ್ತು ಅನುಕೂಲಕ್ಕಾಗಿ ಹೆಚ್ಚಿನ ಯೋಜನೆಗಳನ್ನ ರೂಪಿಸುತ್ತಲೇ ಬಂದಿವೆ. ಒಂದು ಕಾಲದಲ್ಲಿ ನಮ್ಮ ದೇಶದ ತುಂಬೆಲ್ಲ ಗರೀಬಿ ಹಠಾವೋ ಅನ್ನೋ ಘೋಷಣೆ ಕೇಳಿ ಬರ್ತಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಆ ಘೋಷಣೆ ಹೆಚ್ಚು ಕೇಳಿ ಬರ್ತಿಲ್ಲ. ಆದ್ರೆ ಇವತ್ತಿಗೂ ಕೂಡ ಬಡತನ ರೇಖೆಯ ಕೆಳಗಿರುವವರ ಜನಸಂಖ್ಯೆ ಹೆಚ್ಚಾಗಿಯೇ ಇದೆ ಎಂದು ಅಂಕಿ ಅಂಶಗಳು ಹೇಳುತ್ತವೆ. ಬಡವರು ಎಂದು ಪರಿಗಣಿಸಲಾಗಿರುವ ಇಂಥವರಿಗೆ ನಮ್ಮ ರಾಜ್ಯದಲ್ಲಿ ಅನ್ನಭಾಗ್ಯ ಯೋಜನೆಯಡಿ ಉಚಿತವಾಗಿ ಅಕ್ಕಿ ನೀಡಲಾಗ್ತಿದೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಆಡಳಿತ ಬಂದು ಅರವತ್ತೆಂಟು ವರ್ಷಗಳಾದರೂ ಕೂಡ ನಮ್ಮಲ್ಲಿ ಹೊಟ್ಟೆಗೂ ಕಷ್ಟ ಅನ್ನುವವರ ಸಂಖ್ಯೆ ಇಷ್ಟೊಂದಿದೆ ಅನ್ನೋದಾದ್ರೆ, ಇಲ್ಲಿಯವರೆಗೆ ಬಡಜನರ ಅಭಿವೃದ್ಧಿಗಾಗಿ ಖರ್ಚು ಮಾಡಿದ ಲಕ್ಷಾಂತರ ಕೋಟಿ ರೂಪಾಯಿಗಳು ಎಲ್ಲಿ ಹೋದ್ವೋ, ನೂರಾರು ಯೋಜನೆಗಳೆಲ್ಲ ವ್ಯರ್ಥವಾದವೇ ಎಂಬೆಲ್ಲ ಪ್ರಶ್ನೆಗಳು ಹುಟ್ಟಿಕೊಳ್ತವೆ. ಹೋಗ್ಲಿ ಬಿಡಿ, ಆ ಬಗ್ಗೆ ಮತ್ತೊಮ್ಮೆ ವಿಚಾರ ಮಾಡೋಣ. ಕೇಂದ್ರದಲ್ಲಿ ಮೋದಿ ಸರ್ಕಾರ ಆರಂಭಿಸಿರುವ ಜನ್ ಧನ್ ಯೋಜನೆಯೂ ಕೂಡ ಬಡವರನ್ನ ದೃಷ್ಟಿಯಲ್ಲಿರಿಸಿಕೊಂಡು ಮಾಡಿರುವಂತದ್ದೇ ಆಗಿದೆ. ಈ ಯೋಜನೆಯಡಿ ತೆರೆಯುವ ಬ್ಯಾಂಕ್ ಖಾತೆಗಳಲ್ಲಿ ಒಂದು ರೂಪಾಯಿ ಹಣ ಇಲ್ದಿದ್ರೂ ಕೂಡ ಖಾತೆ ಚಾಲ್ತಿಯಲ್ಲಿರುತ್ತೆ. ಇದರ ಜೊತೆಗೆ ಅಪಘಾತ ವಿಮೆ ಮತ್ತು ಐದು ಸಾವಿರ ರೂಪಾಯಿವರೆಗಿನ ಮುಂಗಡ ಪಡೆಯುವ ಸೌಲಭ್ಯವೂ ಇರುತ್ತದೆ. ಬಡಜನರ ಕಲ್ಯಾಣಕ್ಕಾಗಿ ಎಲ್ಲ ಸರ್ಕಾರಗಳು ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿವೆ. ಬೇರೆ ಬೇರೆ ಯೋಜನೆಗಳಡಿ ಬಡವರಿಗೆ ಸಾಲ ಸೌಲಭ್ಯ ಕೊಡಲಾಗುತ್ತೆ. ಎಷ್ಟೋ ಬಾರಿ ಆ ರೀತಿ ಕೊಟ್ಟ ಸಾಲಗಳನ್ನೆಲ್ಲ ಮನ್ನಾ ಮಾಡಲಾಗಿದೆ. ಇವೆಲ್ಲವೂ ಸರಿಯೇ ಬಿಡಿ. ಬಡವರ ಉದ್ಧಾರಕ್ಕಾಗಿ ಈ ರೀತಿಯ ಎಲ್ಲ ಯೋಜನೆಗಳ ಅಗತ್ಯವಿದೆ.
ಅದೇ ರೀತಿ ಉಳ್ಳವರಿಗೆ ಅಂದ್ರೆ ಶ್ರೀಮಂತರಿಗೆ ನೆರವಾಗಲು ಬ್ಯಾಂಕ್ಗಳು ಸಾಲುಗಟ್ಟಿ ನಿಂತಿರುತ್ತವೆ. ಎಷ್ಟೋ ಬಾರಿ ಈ ಶ್ರೀಮಂತರು ಅನ್ನಿಸಿಕೊಂಡವರು ಬ್ಯಾಂಕುಗಳಿಗೆ ಸರಿಯಾಗಿ ನಾಮ ಹಾಕಿರುತ್ತಾರೆ. ಆದರೂ ಕೂಡ ಮತ್ತೊಂದು ವ್ಯವಹಾರಕ್ಕಾಗಿ ಅವರಿಗೆ ಮತ್ತೆ ಸಾಲ ಕೊಡುವ ಬ್ಯಾಂಕ್ಗಳಿರುತ್ತವೆ. ಒಂದು ಕಡೆ ಬಡವರು ಎನ್ನಿಸಿಕೊಂಡವರಿಗೂ ಸಾಲಗಳು, ಸವಲತ್ತುಗಳು ಸಿಗುತ್ತವೆ. ಮತ್ತೊಂದು ಕಡೆ ಶ್ರೀಮಂತರು ಎನ್ನಿಸಿಕೊಂಡವರಿಗೂ ಎಲ್ಲ ಸೌಲಭ್ಯಗಳು ಸಿಗುತ್ತವೆ. ಆದರೆ ಬಡವರ್ಗಕ್ಕೆ ಸೇರಿದವರು ಎನಿಸಿಕೊಳ್ಳದ, ಆದರೆ ಅನುಕೂಲಸ್ಥರು ಅಲ್ಲದ ಮಧ್ಯಮ ವರ್ಗದವರಿಗೆ ಸರ್ಕಾರಗಳಿಂದಾಗ್ಲಿ ಬ್ಯಾಂಕ್ಗಳಿಂದಾಗ್ಲಿ ಯಾವುದೇ ರೀತಿಯ ನೆರವು ಸಿಗುತ್ತಿಲ್ಲ ಅನ್ನೋದು ಮಾತ್ರ ಸತ್ಯ.
ಬ್ಯಾಂಕ್ ಅವ್ರು ಲೋನ್ ಕೊಡೋದು ಏನಕ್ಕೆ ಅಂದರೆ ಪ್ರೊಡಕ್ಷನ್ ಓರಿಯೆಂಟೇಷನ್. ಮತ್ತು ನೀವು ಸ್ಯಾಲ್ರಿಡ್ ಕ್ಲಾಸ್ ಆದರೆ ನಿಮಗೆ ಡಿ ಎಲ್ ಅಂತ ಕೊಡ್ತಾರೆ. ಏನಂದರೆ ಈಗ ಮದುವೆ ಖರ್ಚು ಅಂತ ಇಂಥದಕ್ಕೆಲ್ಲ ಕೊಡ್ತಾರೆ. ಬಟ್ ರೀಪೇಮೆಂಟು ಬ್ಯಾಂಕಲ್ಲಿ ಎನ್ ಪಿ ಎಗಳೆಲ್ಲ ಜಾಸ್ತಿ ಆಗೋದ್ರಿಂದ ಅವರು ಕೊಡೋದು ಸ್ವಲ್ಪ ಕಷ್ಟ. ಮತ್ತು ಮಿಡ್ಲ್ ಮನ್ಗಳಿಗೂ ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಹೇಳ್ದಷ್ಟು ಸಲೀಸಾಗಿ ಬ್ಯಾಂಕ್ಗಳಲ್ಲಿ ಲೋನ್ ಸಿಗಲ್ಲ.
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಂತೂ ಲೋನ್ ಬೇಗ ಸಿಗೋದಿಲ್ಲ. ಏನಾದ್ರು ಇನ್ಫ್ಲೂಯೆನ್ಸ್ ಇದ್ದು ಆ ಥರ ಏನಾದ್ರು ಇದ್ದರೆ ಹೈ ಕ್ಲಾಸ್ ಅವ್ರಿಗೆ ಅವರೆಲ್ಲ ಅವ್ರಿಗೆಲ್ಲ ಲೋನ್ ಕ್ಲಿಯರಾಗಿ ಬೇಗ ಸಿಕ್ಬಿಡುತ್ತೆ.
ಬ್ಯಾಂಕ್ ಲೋನ್ ಇವತ್ತಿನ ದಿನ ಸಿಗೋದು ತುಂಬ ಕಷ್ಟ ಇದೆ ಮೇಡಮ್. ಒಂದು ತಂದೆ ಮಗು ಫೀಸ್ ಕಟ್ಟೋಕ್ಕಾಗದೆ ಬ್ಯಾಂಕ್ ಲೋನ್ಗೆ ಅಂತ ಹೋದರೆ ಒಂದಾ ಎರಡಾ ಕೇಳೋದವರು, ಅಲೆದಾಡ್ಬೇಕು, ಕಷ್ಟ ಅಂತ ಮಿಡಲ್ ಕ್ಲಾಸ್ ಜನ ಬ್ಯಾಂಕಿಗೆ ಹೋದ್ರೆ ಲೋನ್ ಅಂತೂ ಸಿಗೋದದು ಕೈಗೆ ಎಟಕ್ದೇ ಇರೋ ವಿಷಯ.
ಯಾಕೆಂದ್ರೆ ಮಧ್ಯಮ ವರ್ಗದವರು ಯಾವುದಾದರೂ ಒಂದು ರೀತಿಯ ಸಾಲ ಪಡೆದುಕೊಳ್ಳುವುದೇ ಭಾರಿ ದೊಡ್ಡ ಕಷ್ಟದ ಕೆಲಸ. ಮೊದಲನೇದಾಗಿ ನಿಮಗೆ ಉದ್ಯೋಗವಿದೆಯೇ? ಏನು ಉದ್ಯೋಗ? ನಿಮ್ಮ ಉದ್ಯೋಗ ಪರ್ಮನೆಂಟೇ ಅಥವಾ ಗುತ್ತಿಗೆ ಆಧಾರದ್ದೇ ಎಂಬೆಲ್ಲ ಪ್ರಶ್ನೆಗಳನ್ನ ಬ್ಯಾಂಕ್ನವರು ಕೇಳುತ್ತಾರೆ. ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಿದ ಕೂಡಲೇ ಲೋನ್ ಸಿಕ್ಕಿಬಿಡೋದಿಲ್ಲ.
ಈಗ ಜಾಬ್ಸ್ ಕಾಂಟ್ರಾಕ್ಟ್ ಬೇಸಿಸ್ ಜಾಬ್ ಇದ್ದಾವೆ. Banks need a permanent job. If it all ಯಾರಾದರೂ ಪ ಬಾರೋ ಮಾಡಬೇಕಾದ್ರೆ, ಸಾಲ ತೊಗೋಬೇಕಾದ್ರೆ ಪರ್ಮನೆಂಟ್ ಜಾಬ್ ಇದೆಯಾ ಅಂತ. ಅವ್ನ ಕಾಂಟ್ರಾಕ್ಟ್ ಜಾಬ್ ಇರ್ತದೆ, ಮೂರು ವರ್ಷ ನಾಲ್ಕು ವರ್ಷ ಕಾಂಟ್ರಾಕ್ಟ್ ಇರುತ್ತೆ. ನಾಲ್ಕು ವರ್ಷದಲ್ಲಿ ತೀರ್ಸೋಕ್ಕಾಗಲಿಲ್ಲ ಅಂದರೆ ತೊಗೊಳಂಗಿಲ್ಲ ಸಾಲ. ಇದೂ ಒಂದು ಬಂದ್ಬಿಟ್ಟಿದೆ.
ಬ್ಯಾಂಕಿನವರು ನಿಮಗೆ ಒಂದು ಲಕ್ಷ ರೂಪಾಯಿ ಲೋನ್ ಕೊಡಲು ಅದರ ಹಲವು ಪಟ್ಟು ಬಾಳುವ ಶ್ಯೂರಿಟಿ ಕೇಳ್ತಾರೆ. ಸರ್ಕಾರಿ ನೌಕರರಿಂದ ಜಾಮೀನು ಕೊಡಿಸಿ ಎಂದು ಕೇಳುತ್ತಾರೆ. ಅದಿಲ್ಲವಾದ್ರೆ ಸ್ಥಿರಾಸ್ತಿಯ ಪತ್ರ ಕೊಡಿ ಅಂತಾರೆ. ಅದು ಇಲ್ಲದಿದ್ರೆ ಸಾಲ ಸಿಗೋದೇ ಇಲ್ಲ ಬಿಡಿ.
ಬ್ಯಾಂಕ್ಗಳಂಥ ವರ್ಸ್ಟು ನಿಜವಾಗ್ಲೂ ನೀವು ನೋಡೋಕ್ಕೆ ಆಗಲ್ಲ. ಇವೆಲ್ಲ ಒಂಥರ ಪಂಚಾಯತ್ ಆಫೀಸ್ಗಳ ಥರ ಆಗ್ಬಿಟ್ಟವೆ. ಇಡೀ ಬ್ಯಾಂಕ್ಗಳಿರೋದು ಈ ಟಾಟಾ, ಬಿರ್ಲಾ, ಬಜಾಜು, ಅಂಬಾನಿ, ರಿಲಯನ್ಸ್ ಕಂಪ್ನಿ, ಮಲ್ಯ ಅಂಥವರಿಗೆ ಲೋನ್ ಕೊಡೋಕ್ಕೆ ಇದ್ದಾರೆ ಅವರಷ್ಟೇ ಹೊರತು ಮಧ್ಯಮ ವರ್ಗದವ್ರನ್ನ ಬಡವ್ರನ್ನ ಅವ್ರು ಸೇರಿಸೋದೇ ಇಲ್ಲ.
ಇವಾಗ ten lakhs, fifteen lakhs, twenty lakhs ಬೇಕು ಅಂದಾಗ ಆವಾಗ ಬ್ಯಾಂಕ್ ಆಗಲಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಆಗಲಿ ಅವರು ಇದನ್ನು ಗ್ಯಾರಂಟಿ ಕೇಳ್ತಾರೆ. ಅದು ಯಾಕೆಂದರೆ ಲೋನ್ ನಾವು ತಗೊಳ್ಳೋದು ಇದಲ್ಲ, ಮತ್ತು ರೀಪೇಮೆಂಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ. ಸೊ ಮನೆ ಇದ್ದರೆ ಮನೆ ಕೊಲ್ಯಾಟ್ರಲ್ ಆಗಿ ತೊಗೊತಾರೆ, ಎಷ್ಟು ಇವ್ರಿಗೆ ಕಟ್ಟೋದಕ್ಕೆ ಕೆಪಾಸಿಟಿ ಇದೆಯಾ ಇಲ್ವಾ ಅಂತ ಅದನ್ನೆಲ್ಲ ನೋಡಿ ಕೊಡ್ತಾರೆ.
ಇಷ್ಟೆಲ್ಲ ದಾಖಲಾತಿಗಳನ್ನ ಕೊಟ್ಟ ತಕ್ಷಣವಾದ್ರೂ ಸಾಲದ ಮೊತ್ತ ನಿಮ್ಮ ಜೇಬಿಗೆ ಬಂದು ಬಿದ್ದು ಬಿಡೋದಿಲ್ಲ. ನೀವು ಕೊಟ್ಟ ದಾಖಲೆಗಳ ಪರಿಶೀಲನೆ ಮಾಡಲು ಸಾಕಷ್ಟು ವಿಳಂಬ ಮಾಡ್ತಾರೆ. ಈ ನಡುವೆ ಸಾಕಷ್ಟು ಬಾರಿ ನೀವು ಬ್ಯಾಂಕಿಗೆ ಅಲೆದಾಡುವಂತೆ ಮಾಡ್ತಾರೆ.
ಒಬ್ಬ ಒಂದೊಂದು ಸರಿ ಒಂದೊಂದು ಡಾಕ್ಯುಮೆಂಟ್ ಕೇಳ್ತಾರೆ. ಇವು ತಂದು ಕೊಡೋರು ಒಂದೊಂದು ಸರಿ ಒಂದೊಂದು ಡಾಕ್ಯುಮೆಂಟ್ ತಂದು ಕೊಡ್ತಾರೆ, ಒಂದೊಂದು ಡಾಕ್ಯುಮೆಂಟ್ ತಂದು ಕೊಡಲ್ಲ. ಎಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ರೂ ಸಹಿತ ಈ ಬ್ಯಾಂಕ್ಗಳ ಕಡೆಯಿಂದನೂ ಬೇಕಾದಷ್ಟು ಬೇಕಾದಷ್ಟು ತೊಂದರೆ ಆಗ್ಬೋದು. ಒಂದು ಒಬ್ಬ ಆಫೀಸರ್ ಒಂದು ಕೇಳ್ತಾರೆ, ಒಬ್ಬ ಮ್ಯಾನೇಜರ್ ಇನ್ನೊಂದು ಕೇಳ್ತಾರೆ, ಆ ಕ್ಲರ್ಕ್ಗಳು ಇನ್ನೊಂದು ಕೇಳ್ತಾರೆ, ಈ ಥರ ಎಲ್ಲ ಆಗ್ಬಿಟ್ಟು ತೊಂದರೆ ಆಗ್ಬೋದು. ಈಗ ಬೇಕಾದಷ್ಟು ಕಸ್ಟಮರ್ಗೆ ಬ್ಯಾಲೆನ್ಸ್ ಶೀಟ್ ಇದೆಯಾ ಅಂತಾರೆ, ಅವ್ರ ಬ್ಯಾಲೆನ್ಸ್ ಶೀಟ್ ಎಲ್ಲಿರುತ್ತೆ? ಬ್ಯಾಲೆನ್ಸ್ ಶೀಟು ಇರೋದಿಲ್ಲ, ಏನೂ ಇರೋದಿಲ್ಲ. ಅಂಥವ್ರಿಗೆ ಲೋನ್ ಕೊಡೋದು ಕೊಡೋಕ್ಕಾಗೋದಿಲ್ಲ, ಬ್ಯಾಂಕ್ನವ್ರು ಕೊಡೋದಿಲ್ಲ, ಹತ್ತಾರು ಸರಿ ಓಡಾಡಿಸ್ತಾರೆ. ಬೇಕಾದಷ್ಟು ಸರಿ ಓಡಾಡಿಸಿರೋ ಎಕ್ಸಾಂಪಲ್ಗಳು ಬೇಕಾದಷ್ಟಿದೆ. ಒಂದೊಂದು ಟೈಮ್ ಬ್ಯಾಂಕ್ನವರು ಈ ಸ್ಟಾಫ್ ಇಲ್ಲ ಅಂತಾರೆ, ಈಗ ಮ್ಯಾನೇಜರ್ ಇಲ್ಲ ಅಂತಾರೆ, ಸ್ಯಾಂಕ್ಷನ್ಗೆಲ್ಲೋ ಮೇಲೆ ಹಾಕಿದ್ದೀವಿ ಅಂತಾರೆ, ಅಲ್ಲಿ ಅದು ಬರೋದು ಲೇಟ್ ಆಗುತ್ತೆ, ಅವು ಲೋನ್ ಕೊಡೋಕೆ ತೊಂದರೆ ಆಗೇ ಆಗುತ್ತೆ.
ನಿಮ್ಮ ದಾಖಲೆಗಳೆಲ್ಲವೂ ಶೇಕಡ ನೂರಕ್ಕೆ ನೂರು ಸರಿ ಇದೆ ಎಂದು ಖಾತ್ರಿಪಡಿಸಿಕೊಂಡ ನಂತರವೇ ನಿಮಗೆ ಸಾಲ ಸಿಗುತ್ತದೆ. ಹೋಗ್ಲಿ, ಬ್ಯಾಂಕಿನವರು ಕೇಳಿದ್ದೆಲ್ಲ ಕೊಟ್ಟು ಪಡೆಯುವ ಸಾಲದ ಬಡ್ಡಿ ಪ್ರಮಾಣವೇನು ಕಡಿಮೆ ಇರುತ್ತದೆ ಎಂದ್ರೆ ಅದೂ ಇಲ್ಲ. ಮಧ್ಯಮ ವರ್ಗದ ಗ್ರಾಹಕರು ಬೇರೆ ಎಲ್ಲ ವರ್ಗದವರು ಕೊಡೋದಕ್ಕಿಂತ ಹೆಚ್ಚಿನ ಪ್ರಮಾಣದ ಬಡ್ಡಿ ತೆರಬೇಕಾಗುತ್ತೆ.
ಬಿಸ್ನೆಸ್ನವ್ರಿಗೆ ಪರ್ಸನಲ್ ಲೋನ್ ಕೊಡ್ತೀವಿ, ನಿಮಗೆ ಇದ್ರ ಲೋನ್ ಕೊಡ್ತೀವಿ, ಫೋನ್ ಮಾಡಿ ಅವರೇ ಹೇಳಿ ತಲೆ ತಿಂತಾ ಇರ್ತಾರೆ. ಆಮೇಲೆ ಫಾರಮ್ಮು ಇದೆಲ್ಲ ಫಿಲಪ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ನಿಮ್ಗೆ ಇಷ್ಟು ಪರ್ಸೆಂಟೇಜು ಅಂತಾರೆ. ನಮಗೆ ಅದೆಷ್ಟು ಪರ್ಸೆಂಟ್ ಆಗಿರ್ತಾರೆ ಏನು ಅಂತ ಸರಿಯಾಗಿ ನಮ್ಗೆ ಹೇಳೋಕ್ಕಿಲ್ಲ. ಈ ನ್ಯಾಷನಲೈಸ್ ಬ್ಯಾಂಕ್ ಬಿಟ್ಟರೆ ಈ ಸೆಡಲ್ ಕೆಳಗಿನ ಮಟ್ಟದ ಬ್ಯಾಂಕ್ಗಳು ಭಾಳ ಜನರನ್ನು ಹಿಂಸೆ ಕೊಟ್ಟು ಈ ಹೀಯಾಳಿಸಿ ರಕ್ತ ಹೀರ್ತಾರೆ ಅಂತ ನನ್ನ ಭಾವನೆಯಲ್ಲಿ.
ಇಲ್ಲ, ಹೋಮ್ ಲೋನ್ ಅಪ್ಲೈ ಮಾಡಿ ತೊಗೊಳ್ಳೋದು ಭಾಳ ಕಷ್ಟ ಇದೆ. ಹೋಮ್ ಲೋನ್ ಅಪ್ಲೈ ಮಾಡೋಕ್ಕೆ ಅಷ್ಟೊಂದು ಈಸಿ ಇಲ್ಲ. ಅವ್ರು ಏನೇನೋ ಡಾಕ್ಯುಮೆಂಟ್ ಕೇಳ್ತಾರೆ. ಆಮೇಲೆ ಕಂದಾಯ ತೊಗೊಂಬ, ಲೇಟೆಸ್ಟ್ ತೊಗೊಂಬ, ಸ್ಯಾಲ್ರಿ ಸರ್ಟಿಫಿಕೇಟ್ ತ್ರೀ ಮಂತ್ಸ್ ತೊಗೊಂಬ, ಸಿಕ್ಸ್ ಮಂತ್ಸ್ ತೊಗೊಂಬ ಅಂತಾರೆ. ಆಮೇಲೆ ಶೂರಿಟಿ ಇಬ್ಬರು ಹಾಕ್ಕೊಂತಾರೆ. ಅದೆಲ್ಲ ಭಾಳ ಕಷ್ಟ ಇದೆ.
ಆಗಾಗ ಬಡ್ಡಿ ದರ ಇಳಿಕೆ, ಗೃಹ ಸಾಲ ಅಗ್ಗ, ಕಾರ್ ಲೋನ್ ಅಗ್ಗ ಎಂಬೆಲ್ಲ ಹೆಡ್ಲೈನ್ಗಳನ್ನ ಪತ್ರಿಕೆಗಳಲ್ಲಿ ಓದಿರುತ್ತೇವೆ, ನ್ಯೂಸ್ ಚಾನೆಲ್ಗಳಲ್ಲಿ ನೋಡಿರುತ್ತೇವೆ. ಇಲ್ಲೂ ಅಷ್ಟೇ, ಮಧ್ಯಮ ವರ್ಗದವರಿಗೆ ಯಾವುದೇ ಲಾಭವಾಗುವುದಿಲ್ಲ.
ನಲವತ್ತು ಲಕ್ಷ ರೂಪಾಯಿ, ಐವತ್ತು ಲಕ್ಷ ರೂಪಾಯಿ ಹೋಮ್ ಲೋನ್ಗಳನ್ನ ತೆಗೆದುಕೊಳ್ಳುವವರು ಮೇಲ್ವರ್ಗಕ್ಕೆ ಸೇರಿದವರು ಮಾತ್ರ. ಇದೇ ವೇಳೆ ಕಾರ್ ಖರೀದಿ ಮಾಡುವವರು ಕೂಡ ಮೇಲ್ವರ್ಗದವರೇ ಆಗಿರುತ್ತಾರೆ. ಈ ಬಡ್ಡಿ ದರ ಇಳಿಕೆಯಿಂದ ಮಧ್ಯಮ ವರ್ಗದವರಿಗೆ ಲಾಭ ಏನೂ ಆಗೋದಿಲ್ಲ.
ಲೋನ್ ಬೇಕಾದರೆ ಇಷ್ಟೊತ್ತೆ ಹೇಳ್ತಾರೆ ಫೋನಲ್ಲಿ, ಲೋನ್ ಬೇಕಾ ಅಂತ. ಏನು ಬೇಕು ಅಂದರೆ ಡಾಕ್ಯುಮೆಂಟ್ಸ್ ಏನೇ ಲೀಸಾಗಿ ಕೊಟ್ಬಿಡ್ತೀವಿ, ಮನೇದು ಯಾರು ಕೊಟ್ಬಿಡಿ. ಮನೆ ಜೊತೆಗೆ ಮನೇದು ಅದು ಇದು ಎಲ್ಲ ಎ ಟು ಝೆಡ್ ಎಲ್ಲ ಕೇಳ್ತಾರೆ ಮನೆಗಳದು. ಎಲ್ಲಿ ಕೊಡೋದು, ಯಾವ ಥರ ಬರೋ ವರ್ಷ ಹೇಳೋವಾಗ ಮಾಡ್ತಾರೆ, ಕೊಡಬೇಕಾದ್ರೆ ಕಷ್ಟ, ಭಾಳ ಪ್ರಾಬ್ಲಮ್ ಮಾಡ್ತಾರೆ. ಬೆಳಗ್ಗೆ ಹೇಳ್ತಾನೆ ಫೋನು, ಲೋನ್ ಬೇಕಾ, ಹಾಂ ಎಷ್ಟು ಇಂಟ್ರೆಸ್ಟು, ಇಂಟ್ರೆಸ್ಟ್ ಇಂಟ್ರೆಸ್ಟ್ ಕಡಿಮೆ ಆಗೋದಿಲ್ಲ, ಇಂಟ್ರೆಸ್ಟ್ ಕಡಿಮೆ ಆಗೋದಿಲ್ಲ. ಬನ್ನಿ ಮಾತಾಡೋ ಬರ್ತಾರೆ, ಪ್ರಾಣ ಹಿಂಡ್ಬಿಡ್ತಾರೆ.
ಮಧ್ಯಮ ವರ್ಗದವರು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಅಪಾರ್ಟ್ಮೆಂಟ್ ಖರೀದಿಸಲು ಸಾಧ್ಯವಿಲ್ಲ ಅಥವಾ ಕಾರ್ ಖರೀದಿಸಲು ಆಗಲ್ಲ. ಇವರದೇನಿದ್ರೂ ಜೀವನ ನಿರ್ವಹಣೆ, ಮಕ್ಕಳನ್ನ ಓದಿಸೋದು ಮತ್ತು ಹೆಚ್ಚೆಂದ್ರೆ ಒಂದು ಸ್ಕೂಟರನ್ನು ಅಥವಾ ಬೈಕನ್ನು ಕೊಳ್ಳುವ ಮಟ್ಟ ಅಷ್ಟೇ.
ಈಗ ಫೈನಾನ್ಸ್ ಬೇಕು ಅಂತ ಈಗ ಕಂಪ್ಯೂಟರ್ ಕೂಡ ಇ ಎಮ್ ಐನಲ್ಲಿ ಸಿಕ್ಕತ್ತೆ, ಮೊಬೈಲ್ ಕೂಡ ಇ ಎಮ್ ಐನಲ್ಲಿ ಸಿಕ್ಕತ್ತೆ, ಸ್ಕೂಟರ್ ಸಿಗ್ತಾಯಿತ್ತು, ಈಗಲೂ ಸಿಕ್ಕತ್ತೆ, ಕಾರು ಸಿಕ್ಕತ್ತೆ. ಈಗ ಇ ಎಮ್ ಐ ಮೂಲಕ ಏನು ಕೊಡ್ತಾರೆ ಅಷ್ಟು ಮಾತ್ರ ಸಾಲ. ಬಾಕಿ ಮಿಡ್ಲ್ ಕ್ಲಾಸ್ ಏನಾದರೂ ಅಭಿವೃದ್ಧಿಗೋಸ್ಕರ ಸಾಲ ಬೇಕಾಗಿದ್ದರೆ ಯಾವ ಬ್ಯಾಂಕ್ ಕೊಡೋದಿಲ್ಲ. ನಾನು ಏನಾದರೂ ಸಣ್ಣ ಅಂಗಡಿ ಹಾಕ್ತೀನಿ ಅಂತ ಇಲ್ಲ, ಯಾವ ಬ್ಯಾಂಕ್ ಅವನಿಗೆ ಅಂಗಡಿ ಹಾಕೋಕ್ಕೆ ಸಾಲ ಕೊಡೋದಿಲ್ಲ. ಅದಕ್ಕೆ ಇದು ಒಂದು ಬ್ಯಾಂಕಿಂಗ್ ಕಲ್ಚರ್ ಚೇಂಜ್ ಆಗೋಗಿದೆ. ಬ್ಯಾಂಕಿಂಗ್ ಸಿಸ್ಟಮಲ್ಲಿ middle class is being discriminated.
ಇಲ್ಲಿ ಇನ್ನೂ ಒಂದು ವಿಚಾರವಿದೆ. ಮಧ್ಯಮ ವರ್ಗದ ಜನರು ತಮ್ಮ ಮಕ್ಕಳ ಓದಿಗೆ ಎಂದೋ ಅಥವಾ ಮದುವೆಗೆ ಎಂದೋ ಒಂದಿಷ್ಟು ಹಣವನ್ನ ಬ್ಯಾಂಕ್ನಲ್ಲಿಟ್ಟಿರುತ್ತಾರೆ. ಸಾಲಗಳ ಮೇಲಿನ ಬಡ್ಡಿ ದರ ಕಡಿಮೆಯಾದಾಗಲೇ ಈ ಠೇವಣಿಗಳ ಮೇಲಿನ ಬಡ್ಡಿ ದರವೂ ಕಡಿಮೆ ಆಗುತ್ತೆ. ಹೀಗಾಗಿ ಬಡ್ಡಿ ದರ ಇಳಿಕೆ ಎಂದು ಹೇಳಿದರೂ ಕೂಡ ಮಧ್ಯಮ ವರ್ಗದವರಿಗೆ ನಷ್ಟವೇ ಹೊರತು ಲಾಭವೇನಿಲ್ಲ.
ಲೋನ್ ಸಿಗುತ್ತೆ ನಿಮಗೆ ಕ್ಲಿಯರಾಗಿ, ಈ ಥರ ಬಡ್ಡಿ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಬ್ಯಾಕ್ ಸೈಡ್ ಕಂಡೀಷನ್ಸ್ ಇರುತ್ತೆ. ಸಾಮಾನ್ಯವಾಗಿ ಯಾರೂ ಆ ಕಂಡೀಷನ್ಗಳನ್ನ ಓದಲ್ಲ, ಸ್ಮಾಲ್ ಲೆಟರ್ಸಲ್ಲಿ ಹಾಕಿರ್ತಾರೆ ಅಲ್ಲಿ. ಮತ್ತು ಬಡ್ಡಿ ದರಗಳನ್ನ ಯಾವ ರೀತಿ ಏನು ಅಂತ ಎಕ್ಸ್ಪ್ಲೈನ್ ಮಾಡೋದೇ ಇಲ್ಲ, ಜನ್ರಲ್ಲಾಗಿ ಹೇಳ್ಬಿಡ್ತಾರೆ. ಆಮೇಲೆ ಅಪ್ಲೈ ಮಾಡಿ ತೊಗೊಂಡ ಮೇಲೆ ಫಾರ್ಟಿ ಡೇಸು ಇದಿರುತ್ತೆ ಹಾಗಿರುತ್ತೆ ಅಂತೆಲ್ಲ ಹೇಳ್ತಾರೆ. ಆಮೇಲೆ ಕಟ್ಟೋದು ಒಂದು ಸ್ವಲ್ಪ ಡಿಲೇ ಆದರೂ ಅದು ಕಾಂಪೌಂಡಿಂಗ್ ಇಂಟ್ರೆಸ್ಟು ಕಾಂಪೌಂಡ್ ಹಾಕಿ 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 ಕೊನೆಗೆ ಅವರೇನಾದರೂ ಪ್ರೀಮಿಯಮ್ ಸ್ವಲ್ಪ ಕಟ್ಟೋದು ನಿಧಾನ ಆದ್ರೂ ಬಡ್ಡಿ ಅಸಲಿಗಿಂತ ಜಾಸ್ತಿ ಹೋಗಿರುತ್ತೆ.
ಹೀಗಾಗಿ ಭಾರತದಲ್ಲಿ ಮಧ್ಯಮ ವರ್ಗದ ಜನರು ಗೌರವಯುತ ರೀತಿಯಲ್ಲಿ ಬದುಕೋದಕ್ಕಾಗಿ ಜೀವನವಿಡೀ ಹೋರಾಟ ನಡೆಸಬೇಕಾಗುತ್ತೆ ಅನ್ನೋದು ಸತ್ಯದ ಮಾತು. ಭಾರತದ ಮಧ್ಯಮ ವರ್ಗದವರನ್ನ the great Indian middle class ಅಂತಾರೆ. ಹೌದು, ಜೀವನ ನಿರ್ವಹಣೆಗಾಗಿ ಯಾರದೇ ನೆರವಿಲ್ಲದೆ ಇಷ್ಟೆಲ್ಲ ಪಾಡುಪಡುವ ಮಧ್ಯಮ ವರ್ಗದವರು ನಿಜಕ್ಕೂ ಗ್ರೇಟ್ ಎಂದೇ ಹೇಳಬೇಕು ಬಿಡಿ.